ಟೇಸ್ಟು ಸರಿಯಾಗಿ ಬರ್ತಾ ಇಲ್ಲ ಗುರುಗಳೇ, ನಾವು ಏನು ತಿಂದರೂ ಟೇಸ್ಟ್ ಇಲ್ಲ ಗುರುಗಳೇ. ನೋಡಿ, ಟೇಸ್ಟ್ ಏನಕ್ಕೆ ಗೊತ್ತಾ ಬರಲ್ಲ? ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಮಾಡ್ತೀರಾ, ಹಲ್ಲು ಉಜ್ತೀರಾ. ಆ ಹಲ್ಲು ಜಲ ಹಲ್ಲು ಉಜ್ಜೋ ಟೈಮಲ್ಲಿ ಟೂತ್ ಪೇಸ್ಟ್ನ ಇಷ್ಟು ದಪ್ಪ ಹಾಕ್ಕೊಂಡು ಉಜ್ಜಿದೆ, ಅದೇನಾಗುತ್ತೆ, ಕೆಮಿಕಲ್ ಅಲ್ವಾ. ಈ ಟೇಸ್ಟ್ ಬಸ್ಟ್ ಮೇಲೆ ಟೇಸ್ಟಿನ ಬಟ್ಸ್ ಅಂತ ಇರುತ್ತೆ, ಈ ನಾ ನಾಲಿಗೆ ಮೇಲೆ ಸಣ್ಣ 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 ಬಡ್ಡಿರುತ್ತೆ, ಅದ್ರ ಮೇಲೆ ಕೂತ್ಕೊಂಡು ಅದು ಸಿಸಿಯಾಗಿರುತ್ತೆ, ಒಂಥರ ಇದು ಇರುತ್ತೆ, ಒಂಥರ ಚೆನ್ನಾಗಿರೋಂಥ ಒಂದು ಅನುಭವ ಆಗುತ್ತೆ. ಆದರೆ ಅದನ್ನು ತಿಂದಾಗ ಅದ್ರ ಮೇಲೆ ಕೂತಿರ್ತದೆ. ನೀವು ಅದಾದಮೇಲೆ ನೀವೇನು ಮಾಡ್ತೀರಾ, ಪೂಜೆ ಮಾಡ್ತೀರಾ, ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದಮೇಲೆ ಟಿಫನ್ ಮಾಡಿದ್ರೆ ಆ ಟೇಸ್ಟೇ ಟೂತ್ಪೇಸ್ಟಿನ ಟೇಸ್ಟೇ ಇರುತ್ತೆ. ಅದ್ರ ಮೇಲೆ ನೀವು ಏನೇ ಒಂದು ಟೇಸ್ಟ್ ಹಾಕಿದ್ರು ಕೂಡ ಅದು ರುಚಿಸುವುದಿಲ್ಲ. ಅದಕ್ಕೆ ಟೂತ್ಪೇಸ್ಟನ್ನು ಕಡಿಮೆ ಮಾಡಿ, ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ ಅದೆಲ್ಲ. ಇನ್ನು ಟೂತ್ಪೇಸ್ಟನ್ನು ಹಲ್ಲು ಉಜ್ಜಿ ಹಲ್ಲು ಉಜ್ಜಾದ್ಮೇಲೆ ನಾಲ್ಗೆ ತಿಕ್ಕಿ, ಆವಾಗ ಟೂತ್ಪೇಸ್ಟಿನ ಮೇಲಿರೋಂಥ ಕ್ರಿಮಿಗಳು ಅಲ್ಲ ಕೆಮಿಕಲು ಕ್ಷಮಿಸಿ, ಅದು ನಾಲ್ಗೆ ಬಿಟ್ಟು ಟೇಸ್ಟಿನ ಬಡ್ಸ್ ಮೇಲೆ ಕೂತ್ಕೊಳ್ಳೋದು ಕಡಿಮೆ ಮಾಡುತ್ತೆ. ಆವಾಗ ನೀವು ಟೇಸ್ಟನ್ನು ಎಂಜಾಯ್ ಮಾಡ್ಬೋದು, ಗೊತ್ತಲ್ಲ. ಅದಕ್ಕೋಸ್ಕರ ಮೇಯ್ನು ಟೇಸ್ಟು ಕಡಿಮೆ ಆಗುವಂಥದ್ದು ಯಾವುದರಿಂದ ಅಂತಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಅದು ಹಲ್ಲನ್ನ ಪೇಸ್ಟನ್ನು ಹಾಕ್ಕೊಂಡಿರೋಂಥದ್ದು. ಇನ್ನೊಂದು ಏನು ಟೇಸ್ಟ್ ಫಸ್ಟ್ ಕಡಿಮೆ ಆಗಿರೋದು ಅಂತಂದರೆ, ನೀವು ತಗೊಳ್ಳುವಂಥ ವಿಪರೀತ ಮಾತ್ರೆಯಿಂದ. ಒಬ್ಬೊಬ್ಬ ಮನುಷ್ಯ ನೋಡಿ, B M Hegde, doctor B M Hegde ಅವರು ಹೇಳ್ತಾರೆ, ಇಪ್ಪತ್ತು ಜನದಲ್ಲಿ ಒಬ್ಬ ದಿನಕ್ಕೆ ಪ್ರತಿದಿನ ಮಾತ್ರೆ ತಗೋ ಮಾತ್ರೆ ತಗೋತಾನೆ. ಅದು ಎಷ್ಟು ಮಾತ್ರೆ, ಐದರಿಂದ ಆರು ಮಾತ್ರೆ ತಗೋತಾನಂತೆ. ಈ ಥರ ಜಾಸ್ತಿ ಮಾತ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಶುಗರು, ಬಿ ಪಿ, ಇನ್ನೊಂದು ಯಾವುದೋ ನೋವು, ಮತ್ತೊಂದು ನೋವು ಅಂತ ಇಪ್ಪತ್ತೆಂಟು ಮಾತ್ರೆ ತಗೋತಾ ಇತ್ತು ಅಂತಂದರೆ ಟೇಸ್ಟ್ ಸಿಗಲ್ಲ, ತಿಳ್ಕೊಬಿಡಿ, because of chemical reaction. ಅದಕ್ಕೋಸ್ಕರ ಕೆಲವೊಂದಾರ ಕಾಯಿಲೆಗಳನ್ನು ನೀವೇನು ಮಾಡ್ಬೋದು, ಸಿಂಪಲ್ಲಾಗಿ ಎಲ್ಲ ಕಾಯಿಲೆಗಳನ್ನು ಗುಣ ಮಾಡೋಣ ಶಿಬಿರದಲ್ಲಿ ಹೇಳ್ಕೊಡ್ತೀನಿ ಬನ್ನಿ. ನಮ್ಮ ಮನಸ್ಸಿಗೆ ಅಷ್ಟೊಂದು ಶಕ್ತಿ ಇದೆ, ಅಷ್ಟೊಂದು ದೈವ ಶಕ್ತಿ ಇದೆ. ಯಾವುದೇ ರೀತಿಯಾದಂತಹ ಮಾತ್ರೆ ತಗೊಳ್ಳದೆ, ಯಾವುದೇ ರೀತಿಯಿಂದ ಆಪ್ರೇಷನ್ ಮಾಡಿಸ್ದೇನೆ ಎಷ್ಟೊಂದು ಕಾಯಿಲೆಗಳನ್ನು ಕೇವಲ ಮುದ್ರೆಯಿಂದ, ನನ್ನ ತಂತ್ರದಿಂದ ಗುಣ ಮಾಡಿದ್ದೀನಿ ವೈಜ್ಞಾನಿಕವಾಗಿ, ಗೊತ್ತಾಯ್ತಲ್ಲ. ಹಾಗಾಗಿ ಸುಮ್ಮನೆ ಏನಕ್ಕೆ ಆಪ್ರೇಷನ್ನು ಮಾತ್ರೆ ಹತ್ತು ಮಾತ್ರೆ ತಗೋ, ಹತ್ತು ಹದಿನೈದು ಮಾತ್ರೆ ತಗೊಂಡು ಮೂರು ಮಾತ್ರೆ ತಗೊಳ್ಳೋಂಗೆ ಮಾಡಿದ್ದೀನಿ, ಬರೀ ಮೂರೇ ಮೂರು ಮಾತ್ರೆ. ಅದನ್ನು ಕೂಡ ಬೇರೆ ಆಯುರ್ವೇದ ಚಿಕಿತ್ಸೆಯ ರೂಪದಲ್ಲಿ ಹೋಗಿ ಈಗ ಅದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೇನು ಮಾಡಿ ಅಂತಂದರೆ, ಗ್ಯಾಸ್ಟ್ರಿಕ್ ಈಗ ಪ್ಯಾಂಡಿ ಯಾವುದಾದ್ರು ಇಪ್ಪತ್ತೆಂಟು ಮಾತ್ರೆ ಕೊಡ್ತಾರೆ, ರ್ಯಾಂಟೆಕ್ಕು ಇಪ್ಪತ್ತೆಂಟು ಬೇಡ, ಒಂದೇ ಒಂಚೂರು ಏಲಕ್ಕಿ ತಿನ್ನಿ ಸಾಕು. ನೀವು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ, ಒಂದು ಮಾತ್ರೆ ಅವಾಯ್ಡ್ ಆಯಿತಾ, ಗೊತ್ತಲ್ಲ. ನೋವು ಪೈನ್ಗೆ ಸಿಂಪಲ್ಲಾಗಿರೋಂಥ ಒಂದು ಧ್ಯಾನಕ್ಕೆ ಒಂದು ಕ್ರಿಯೆ ಹೇಳ್ಕೊಡ್ತೀನಿ. ಆ ಕ್ರಿಯೆ ಹೇಳ್ಕೊಟ್ರೆ ಆನ್ the spot ನೀವು ಎಂಥ ನೋವೇ ಇರಲಿ, ಪರ್ಮನೆಂಟಾಗಿರೋಂಥ ನೋವೇ ಬರಲಿ, ನಾಲ್ಕು ಅವರ್ ಐದು ಅವರು ನೀವು ಹಿಪ್ನೋಟೈಸ್ ಮಾಡಿ ಆ ಒಂದು ಇದನ್ನು ನಿಲ್ಲಿಸ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂಥದ್ದನ್ನು ನಾನು ಹೇಳ್ಕೊಡ್ತೀನಿ.